ಭಾನುವಾರ ನಮ್ಮ ಮಂಡ್ಯ ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕಗಳು ಹಾಗೂ ಜಿಲ್ಲಾ ಘಟಕಗಳಿಗೆ ಎಲೆಕ್ಷನ್ ನಡೆದಿತ್ತು. ಆ ಎಲೆಕ್ಷನ್ನಲ್ಲಿ ನಾಲ್ಕೈದು ತಾಲೂಕುಗಳು ಅವಿರೋಧವಾಗಿ ಆಯ್ಕೆಯಾಗಿವೆ. 2 ತಾಲೂಕುಗಳು ಚುನಾಯಿತ ಅಧ್ಯಕ್ಷರಿದ್ದಾರೆ. ನಾಗಮಂಗಲ, ಶ್ರೀರಂಗಪಟ್ಟಣ ಮತ್ತೆ ಮಂಡ್ಯ ತಾಲೂಕು, ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು ಇಷ್ಟು ಅವಿರೋಧವಾಗಿ ಆಯ್ಕೆಯಾಗಿತ್ತು. ಕೆಆರ್ಪೇಟೆ ಮತ್ತೆ ಪಾಂಡವಪುರ ತಾಲೂಕು ಮಾತ್ರ ಚುನಾವಣೆ ನಡೆದು ಅದರಲ್ಲಿ ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಮತ್ತೆ ಮಂಡ್ಯ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೂ ಚುನಾವಣೆ ನಡೆದು ಅದಕ್ಕೂ ಅಧ್ಯಕ್ಷರಾಗಿ ನಾವು ಎಸ್ ಆರ್ ತಾಳಶಾಸನ ನಾನು ಆಯ್ಕೆಯಾಗಿದ್ದೇನೆ. ಆ ವಿಚಾರವಾಗಿ ನಿಮ್ಗೆ ಇವತ್ತು ಒಂದು ಪತ್ರಿಕಾ ಹೇಳಿಕೆ ಕೊಡೋಕೆ ಇಲ್ಲಿ ಪ್ರೆಸ್ ಮೀಟ್ ಬಂದಿದ್ವಿ. ಈಗ ನಮ್ದು ಅಖಿಲ ಭಾರತ ಮೊದಲನೇದಾಗಿ ನಮ್ಮ ಎಲ್ಲ ಪತ್ರಕರ್ತರಿಗೆ ನಮಸ್ಕರಿಸುತ್ತಾ, ನಮ್ಮ ಒಂದು ಏನು ಎಲೆಕ್ಷನ್ ವಿಚಾರವಾಗಿ ನಾವು ಈಗ ನಡೆದಿತ್ತು ಎಲೆಕ್ಷನ್ ನಡೆದು ನಾವೆಲ್ಲ ಏನು ಡೈರೆಕ್ಟರ್ಗಳು ಆಯ್ಕೆಯಾಗಿದ್ದೀವಿ, ಪೂರ್ತಿ ನಮ್ಮ ಟೀಮು ಆಯ್ಕೆಯಾಗಿದೆ. ಆ ವಿಚಾರವಾಗಿ ನಿಮಗೆ ವಿಚಾರ ಮೂಡಿಸೋಕೆ ಅಂದ್ಬಿಟ್ಟು ಇವತ್ತು ಪತ್ರಿಕಾ ಹೇಳಿಕೆ ಕೊಡ್ತಾ ಇದ್ದೀವಿ. ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಎಲ್ಲ ಮತದಾರರಿಗೆ ಮೊದಲನೇದಾಗಿ ನಾವು ನಮಸ್ಕರಿಸುತ್ತಾ, ಮಂಡ್ಯ ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರುಗಳು, ಸಂಘ ಸಂಸ್ಥೆಗಳು, ಎಲ್ಲ ಸಂಘ ಸಂಸ್ಥೆ ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಹಾಗೂ ನಮ್ಮ ಎಲ್ಲ ಮಂಡ್ಯ ಜಿಲ್ಲಾ ವೀರಶೈವ ಸಮಾಜದ ಮಠಾಧೀಶರುಗಳಿಗೆ ಮೊದಲನೇದಾಗಿ ನಾನು ನನ್ನ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಮತ್ತೆ ನಮ್ಮ ಮತದಾರ ಬಾಂಧವರಿಗೆ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ನಮ್ಮ ಸಮಾಜದ ಎಲ್ಲ ಮುಖಂಡರು ಕೃತಜ್ಞತೆ ತಿಳಿಸುತ್ತಾ, ನಮ್ಮ ಗೆಲುವಿಗೆ ಹಗಲಿರುಳು ಶ್ರಮ ಪಟ್ಟಂತ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ತುಂಬಾ ಸಹಕಾರ ನೀಡಿದಂತ ನಮ್ಮ ಎಲ್ಲ ಮತದಾರರ ಬಂಧುಗಳಿಗೆ ಹಾಗೂ ನಮ್ಮ ಸಂಘಟನೆಯಲ್ಲಿ ತೊಡಗಿಕೊಂಡಂತ ನಮ್ಮ ನಿರ್ದೇಶಕರುಗಳು, ನಮ್ಮ ಸ್ನೇಹಿತರುಗಳು, ಮಹಿಳಾ ನಿರ್ದೇಶಕರುಗಳು ಎಲ್ಲರಿಗೂ ನಿಮ್ಮ ಮುಖಾಂತರ, ನಿಮ್ಮ ಪತ್ರಿಕಾ ಮುಖಾಂತರ ನಾನು ಎಲ್ರಿಗೂ ನನ್ನ ಧನ್ಯವಾದ, ಕೃತಜ್ಞತೆಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಅದು ರಿಸಲ್ಟ್ ಕಾಪಿ ಇದ್ರೆ ಕೊಟ್ಬಿಡಿ.
ಚುನಾವಣಾ ಮತದಾನ ನಡೆದಿತ್ತು. ಅದರಲ್ಲಿ ನಾವು 72 ಓಟಿಂದ ಜಯಗಳಿಸಿದ್ದೀವಿ. ನಮ್ಮ ತಂಡದಿಂದನೂ ನಾವು 18 ಜನ ನಿರ್ದೇಶಕರು, ಪುರುಷ ನಿರ್ದೇಶಕರು ಹಾಗೂ 7 ಜನ ಮಹಿಳಾ ನಿರ್ದೇಶಕರಿಗೆ ತಂಡ ನಿಂತಿತ್ತು. ಅದರಲ್ಲಿ 15 ಜನ ನಮ್ಮ ಪುರುಷ ನಿರ್ದೇಶಕರು ನಮ್ಮ ತಂಡದಿಂದ, ಮತ್ತೆ 6 ಜನ ಮಹಿಳಾ ನಿರ್ದೇಶಕರು ಗೆದ್ದಿದ್ದೀವಿ. ಟೋಟಲ್ ನಾವು 21 ಜನ ಒಟ್ಟು ಕಮಿಟಿ ಇರೋದು. ನಮ್ದು 30 ಜನ ಕಮಿಟಿ ಇರೋದು, ಒಬ್ಬರು ಅಧ್ಯಕ್ಷರು, 10 ಜನ ಮಹಿಳಾ ನಿರ್ದೇಶಕರು, 20 ಜನ ಪುರುಷ ನಿರ್ದೇಶಕರು. ಅದರಲ್ಲಿ ನಮ್ಮ ಟೀಮಿಂದ 15 ಜನ ಪುರುಷ ನಿರ್ದೇಶಕರು, 6 ಜನ ಮಹಿಳಾ ನಿರ್ದೇಶಕರು, ಒಟ್ಟು 21 ಜನ ನಾವು ಗೆದ್ದಿದ್ವಿ, ಒಬ್ಬರು ಅಧ್ಯಕ್ಷರು.
ನಿಮ್ಮ ಟೀಮ್ ಹೆಸರು ಹೇಳ್ರಿ.
ಸರ್, ಎಸ್ ಆನಂದ್ ತಾಳಶಾಸನ ಅಂತ ನಾವು ಅಧ್ಯಕ್ಷ, ಮಂಡ್ಯ ಜಿಲ್ಲಾ ಅಧ್ಯಕ್ಷರು.
ಈಗ ತಾಲೂಕಲ್ಲಿ ಗೆದ್ದಿದಾರಲ್ಲ,
ಅಥವಾ ಇದಾಗ್ಲಿ ಇಲ್ಲ. ಏನು ಒಂದು ನಮ್ಮ ಸಂಘದಲ್ಲಿ ಒಂದು ನಾವು ಇಲ್ಲಿವರೆಗೂ ನಾವು ಮಾಡ್ಕೊ ಬಂದಿರೋದು ಅಂದ್ರೆ, ನಮ್ಮ ವೀರಶೈವ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿ ವರ್ಷ ಒಂದು ಅವರು ಹೆಚ್ಚು ಅಂಕ ಪಡೆದಂತ ವಿದ್ಯಾರ್ಥಿಗಳಿಗೆ ಒಂದು ಅವರ ಸನ್ಮಾನ ಕಾರ್ಯಕ್ರಮ ಮಾಡುವಂಥದ್ದು. ಒಂದು 2,000 ರೂಪಾಯಿ ನಾವು ಅವ್ರಿಗೆ ಹಣ ತಲುಪಿಸುವಂತ ಕೆಲಸವನ್ನ ಅವ್ರಿಗೆ ಒಂದು ಸನ್ಮಾನ ಮಾಡಿ ಮಾಡುವಂತ ಕಾರ್ಯಕ್ರಮ ನಮ್ಮ ಅಖಿಲ ಭಾರತೀಯ ವೀರಶೈವ ಲಿಂಗಾಯತ ಮಹಾಸಭಾದ ಕಮಿಟಿಯಿಂದ ಅದನ್ನ ಪ್ರತಿ ವರ್ಷ ನಡ್ಕೊಂಡು ಬರ್ತಾ ಇದೀವಿ. ಇನ್ನು ಯಾವುದೇ ರೀತಿ ಫಂಡ್ ಇಲ್ಲದಿರೋದ್ರಿಂದ ನಾವು ಏನೇ ಆದ್ರೂ ನಮ್ಮ ಸರ್ಕಾರದಿಂದ ಏನ್ ಸವಲತ್ತುಗಳು ಬರುತ್ತೆ ಅದನ್ನ ನಾವು ನಮ್ಮ ಸಂಘಟನೆ ಮುಖಾಂತರ ನಮ್ಮ ಸಮಾಜಕ್ಕೆ ತಲುಪಿಸುವಂತ ಕೆಲಸ ಮಾಡುವಂಥದ್ದು ಮೊದಲ ಆದ್ಯತೆ. ಜೊತೆಗೆ ನಮ್ಮ ಇಲ್ಲಿ ನಮ್ಮಲ್ಲಿ ಸಂಘಟನೆ ಕೊರತೆ ತುಂಬಾ ಜಾಸ್ತಿ ಇದೆ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ವೀರಶೈವ ಸಮಾಜದ ಸಂಘಟನೆ ಕೊರತೆಯಿಂದ ನಾವು ತುಂಬಾ ಹಿಂದೆ ಬಿದ್ದಿದ್ದೀವಿ. ನಮ್ಮಲ್ಲಿ ಬಹಳ ಮುಖ್ಯವಾಗಿರೋದೇ ಅದು. ಹಾಗಾಗಿ ನಾವು ನಮ್ಮ ಇಡೀ ಮಂಡ್ಯ ಜಿಲ್ಲಾ ಸ್ವಾಮೀಜಿಗಳ ನೇತೃತ್ವದಲ್ಲಿ ಒಬ್ಬರ ಗುರುಗಳನ್ನ ನಾವು ಅಧ್ಯಕ್ಷರು ಮಾಡ್ಕೊಂಡು, ಮಠಾಧೀಶರನ್ನ ಅಧ್ಯಕ್ಷರು ಮಾಡ್ಕೊಂಡು, ನಮ್ಮ ಎಲ್ಲಾ ಸಂಘ ಸಂಸ್ಥೆಗಳು ಮುಖಂಡರುಗಳನ್ನ ಕೂರಿಸು ಚರ್ಚೆ ಮಾಡಿ ಒಂದು ಒಕ್ಕೂಟ ರಚನೆ ಮಾಡುವಂತದ್ದು ನಮ್ದು ಮೊದಲನೇ ಆದ್ಯತೆ. ನಾವು ಮೊದಲೇ ಬೇಕಾದ್ರೆ ಅದು ನಮ್ಗೊಬ್ರು ನೇತೃತ್ವ ಬೇಕು. ಈಗ ನಮ್ಮ ಮೈಸೂರಿನಲ್ಲಾದ್ರೆ ನಮ್ಮ ಸುತ್ತೂರು ಶ್ರೀಗಳು ಒಕ್ಕೂಟ ಇದೆ, ಅವರ ಒಂದು ಬಲ ಇರೋದ್ರಿಂದ ನಮ್ಗೆ ಸಂಘಟನೆ ಚೆನ್ನಾಗಿದೆ ಮೈಸೂರಲ್ಲಿ. ನಮ್ಮ ಮಂಡ್ಯ ಡಿಸ್ಟ್ರಿಕ್ಟ್ ಅಲ್ಲಿ ಏನಾಗಿದೆ ಅಂದ್ರೆ ಸಂಘಟನೆ ಕೊರತೆ ಯಾಕಿದೆ ಅಂದ್ರೆ ನೇತೃತ್ವ ಇಲ್ಲ. ಆ ಒಂದು ನೇತೃತ್ವನ ಫಸ್ಟ್ ನಾನು ಮಾಡಕ್ಕೆ ಶ್ರಮ ವಹಿಸಿ ಎಲ್ಲಾ ಮುಖಂಡರುಗಳನ್ನ ಚರ್ಚಿಸಿ ಮೊದಲೇ ಆದ್ಯತೆ ಅದು ಕೊಡ್ತೀನಿ. ಯಾರೋ ಒಬ್ರು ಗುರುಗಳನ್ನ ನಾವು ಅದು ಒಕ್ಕೂಟ ರಚನೆ ಮಾಡಿ ಅಧ್ಯಕ್ಷರು ಮಾಡಿ ಅವರ ನೇತೃತ್ವದಲ್ಲಿ ಮುಖಂಡರೆಲ್ಲ ಒಗ್ಗೂಡಿ ಹೋಗ್ಬೇಕು. ಅದಕ್ಕೆ ಮೊದಲ ಆದ್ಯತೆ ಕೊಡುವಂಥದ್ದು.
ಆಮೇಲೆ ಸಮಾಜಕ್ಕೆ ಕೊಡೋ ಸಿದ್ಧಾಂತಗಳು.